ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅನ್ಕೋತೀನಿ. ಎಲ್ಲರೂ ವಿಡಿಯೋ ನೋಡತ್ತಿರೋರಿಗೆ ತುಂಬ ತುಂಬ thanks. ಮತ್ತು ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ, ನಾನು ಸುಮಾರಷ್ಟು ವಿಡಿಯೋ ನೋಡೇನಿ, ರಾಯರ ಬಗ್ಗೆ ಹೂ ಪ್ರಸಾದ ಕೊಡೋ ವಿಡಿಯೋ ಹಾಕಿರ್ತಾರಲ್ಲ, ಅಲ್ಲಿ ಕಾಮೆಂಟ್ಸ್ ಏನಪ್ಪ ಅಂದ್ರೆ ಸುಳ್ಳು ಸುಳ್ಳು ಡ್ರಾಮಾ, ರಾಯರ ಹೂ ಪ್ರಸಾದ ಕೊಡ್ಲಾರ್ದನ ಆ ಥರ ವಿಡಿಯೋ ಮಾಡಿ ಹಾಕ್ತಾರೆ ಅಂಥೇಳಿ ತುಂಬ ಜನ ಕಾಮೆಂಟ್ ಹಾಕಿದರು. ಆಮೇಲೆ ತುಂಬಾ ಸೌಮ್ಯ ಅಕ್ಕ, ಆಮೇಲೆ ಇನ್ನೂ ಕೆಲವೊಂದಿಷ್ಟು ಜನ ಅದಾರ, ಅವರೆಲ್ಲರೂ ರಾಯರ ಅವರ ಹೂ ಪ್ರಸಾದ ಬೀಳೋ ವಿಡಿಯೋ 1 ಮಿಲಿಯನ್ ಗಟ್ಟಲೆ ವೈರಲ್ ಆಗೈತಿ. ಅವ್ರ ಆ ಥರ ಎದಾರ ಅವ್ರು ನಡ್ಕೊಂಡವ್ರಿಗೆ ದೇವ್ರು ಅದಾನಂತೇಳಿ ಎಲ್ಲರೂ ದೇವ್ರಿಗೆ ಹೋಕ್ಕಾರ. ದೇವ್ರು ಇಲ್ದಿದ್ರೆ ಯಾರೂ ಹೊಕ್ಕಿದ್ದಿಲ್ಲ. ಇದು ಒಂದು ಅರ್ಥ ಮಾಡ್ಕೊಳ್ರಿ. ಅದು ನೀವು ಯಾರ ಬಗ್ಗೆ ಮಾತಾಡಕತ್ತೀರ ಅನ್ನೋದು ಒಂದಿಷ್ಟು ಅರಿವು ಇರಲಿ ನಿಮ್ಗೆ. ಕಮೆಂಟ್ ಹಾಕೋರ್ಗೆ ಹೇಳ್ತೇನೆ ನಾನು, ಅಲ್ಲಿ ಹೂ ಬೀಳಂಗಿಲ್ಲ ಬಿಡಂಗಿಲ್ಲ ಅವರ ಅಥವಾ ಮುಂದೆ ಇಟ್ಟು ಏನೋ ಕೆಡುತ್ತಾರೆ, ತಾಮ ಏನೋ ದಾರ ಕಟ್ಟಿ ಎಳಿತಾರೆ, ಅದರಿಂದ ಬೀಳ್ತೈತಿ, ರಾಯರು ಕೆಡವಂಗಿಲ್ಲ, ರಾಯರ ಹೂ ಪ್ರಸಾದ ಕೊಡಂಗಿಲ್ಲ ಅಂತ ಹೀಗೆಲ್ಲ ನೀವು ಹೇಳ್ತೀರಲ್ಲ. ಒಂದು ಸಲ ನೀವು ರಾಯರನ್ನ ನಂಬಿ ಪೂಜ್ಸಕ್ಕೆ ಸ್ಟಾರ್ಟ್ ಮಾಡಿರಿ, ನಿಮ್ಗೆ ಅವ್ರು ಹೆಂಗೆ ಹೆಂಗೆ ಅವ್ರು ತೋರಿಸ್ಕೊಡ್ತಾರೆ ನಿಮ್ಗೆ ಅದಾರ ಅನ್ನೋದು ಅನುಭವಕ್ಕೆ ನಿಮ್ಗೆ ಬರ್ತೈತಿ ಗ್ಯಾರಂಟಿ. ಇದಕ್ಕೆ ನಾನೇ ಸಾಕ್ಷಿ. ರಾಯರು ಅದಾರ ನಿಜವಾಗ್ಲೂ ಒಂದೊಂದು ಥರ ನಮಗೆಲ್ಲದರಲ್ಲಿ ತೋರಿಸ್ಕೊಟ್ಟಾರ. ಹಲವಾರು ವಿಡಿಯೋ ಹಾಕಿ ನಾ ಬೇಕಿದ್ರೆ ನೋಡಿ ಬರ್ರಿ. ರಾಯರ ಹೂ ಪ್ರಸಾದ ಕೊಡೋ ನಿನ್ನೆ ಅಷ್ಟೇ ಒಂದು ವಿಡಿಯೋ ಕೂಡ ಶೇರ್ ಮಾಡ್ಕೊಂಡೀನಿ. ನಾವು ಅಷ್ಟು ಮನಸ್ಸಿಷ್ಟು ಭಕ್ತಿಯಿಂದ ಪೂಜಿಸೋದು ಆದ್ರೆ ಖಂಡಿತ ರಾಯರು ಹೂ ಪ್ರಸಾದ ಕೊಟ್ಟ ಕೊಡ್ತಾರೆ. ಆದರೆ ನೀವು ಅದರ ಹೂ ಪ್ರಸಾದ ಪಡ್ಕೊಳ್ಳೋದಿರಲಿ, ಅವರ ಕೆಂಗಣ್ಣಿಗೆ ನೀವು ಗುರಿ ಆಗತ್ತೀರಂತಲೇ ಹೇಳ್ಬೋದು. ಅವ್ರ ಬಗ್ಗೆ ಮಾತಾಡ್ತೀರಂದ್ರೆ ನೀವು ಎಲ್ಲೇ ಕೂತು ಮಾತಾಡಿದ್ರು ರಾಯರಿಗೆ ಗೊತ್ತಿರ್ತೈತಿ. ಹಂಗಂತ ನೀವು ಪ್ರತಿ ಸಲ ರಾಯರಿಗೆ ಈ ಥರ ಕೆಟ್ಟದಾಗಿ ಮಾತಾಡ್ಕೊತ ಹೋದ್ರೆ ನೀವು ಅವರ ವಿಡಿಯೋ ಹಾಕೋರಿಗೆ ಮಾತಾಡಿರ್ತೀರ ಖರೆ, ರಾಯರು ಅವ್ರ ಪರ ಇದ್ರಂದ್ರೆ ನಿಮಗೆ ತಪ್ಪಿದ್ದಲ್ಲ ಶಿಕ್ಷೆ ಅಂತ ನಾ ಹೇಳ್ತೇನೆ. ನಾನು ನಿನ್ನೆ ಒಂದು ವಿಡಿಯೋದಾಗ ಹೇಳೇನಿ, ನನಗೆ ಯಾವ ಥರ ರಾಯರು ಶಿಕ್ಷೆ ಕೊಟ್ರು ನಾನ್ ವೆಜ್ ತಿಂದಿದ್ದಕ್ಕೆ ಏಕಾದಶಿ ದಿನ ಅಂತೇಳಿ ಹೇಳೇನಿ, ನೋಡ್ರಿ ಬೇಕಿದ್ರೆ. ಆದ್ರೆ ರಾಯರು ಇಲ್ಲ ಅಂತೇಳಿ ಮಾತ್ರ ಅನ್ನಕ್ಕೆ ಹೋಗಬೇಡ್ರಿ. ಅವ್ರು ನಂಬಿದವ್ರಿಗೆ ಅವ್ರು ಯಾವತ್ತೂ ಕೈ ಹಿಡಿದು ನಡೆಸೋ ತಂದೆ ಥರ ಇದ್ದೇ ಇರ್ತಾರೆ ಅವ್ರ ಜೊತೆ. ಅದರಲ್ಲಿ ನೀವು ಕಾಮೆಂಟ್ ಹಾಕಕ್ಕೆ ಹೋಗಿ ನಿಮ್ಗೆ ನೀವು ಶಿಕ್ಷೆ ಕೊಟ್ಕೋಬೇಡ್ರಿ ಅಂತ ಹೇಳ್ತೇನೆ ನಾನು. ನಾ ಭಾಳ ನೋಡೇನಿ ವಿಡಿಯೋ, ಅವ್ರ ಸೌಮ್ಯಾಕ ಹಾಕೋ ವಿಡಿಯೋ ಕಷ್ಟ ಅಲ್ದೆ ಬೇರೆ ತುಂಬ ಜನ ಹಾಕ್ತಾರೆ. ಅವ್ರ ವಿಡಿಯೋ ನೋಡಿ ತುಂಬ ಜನ ಪೂಜಿಸೋರು ಅದಾರ. ಅವ್ರ ವಿಡಿಯೋ ನೋಡೇನ ನಾ ಪೂಜಿಸ್ಲಾತನ ರಾಯರ್ನ. ಹಂಗೆ ಪೂಜಿಸಿ ಒಳ್ಳೆಯವ್ರು ಒಳ್ಳೇದನ್ನು ಪಡ್ಕೊಂಡವ್ರು ತುಂಬ ಜನ ಅದಾರ. ಹಂಗೆ ಒಳ್ಳೇದನ್ನು ಪಡ್ಕೊಂಡು ಅವ್ರು ಏನೋ ಒಂದು ಒಳ್ಳೇದನ್ನು ಸಾರ್ಬೇಕಂತೇಳಿ ಏನೋ ರೀಲ್ಸ್ ಶೇರ್ ಮಾಡಿದ್ರೆ ನೀವು ಕುತ್ಕೊಂಡು ಸುಳ್ಳು ಸುಳ್ಳು ಮಾಡ್ತಾರೆ, ಹಂಗೆ ಮಾಡ್ತಾರೆ ಅಂತ ಕಮೆಂಟ್ ಹಾಕೋದು ತಪ್ಪಾಕತಿ. ಅದ್ರ ಬದ್ಲಿ ಒಂದು ಕೈ ಮುಗ್ದದ್ದು ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ಅಂತ ಕಳಿಸಿದ್ರೆ ಅವ್ರ ಕೃಪೆ ನಿಮ್ಮ ಮ್ಯಾಗ ಒಂದು ಸ್ವಲ್ಪ ಬರ್ತಿತ್ತು. ಅದನ್ನು ಬಿಟ್ಟು ನೀವು ಈ ಥರ ಅವ್ರ ಬೇಕಾತ್ಲೆ ಮಾಡ್ತಾರೆ, ಹಂಗೆ ಮಾಡ್ತಾರೆ ಅಂತ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿ ಅವರಿಗೆಲ್ಲ ನೀವು ರಾಯರಿಂದ ಶಿಕ್ಷಣ ಪಡ್ಕೊಳಕ್ಕೆ ಹೋಗಬೇಡ್ರಿ. ಆದಷ್ಟು ರಾಯರು ಅದಾರ ನಂಬ್ರಿ, ಒಳ್ಳೇದು ಮಾಡ್ತಾರೆ.
ಆಗಲಿಲ್ಲ ಅಂದ್ರೆ ಸುಮ್ಮ ಬಿಡುದು ಬರ್ರಿ. ನಿಮ್ಗೆ ಯಾರೂ ಆ ವಿಡಿಯೋನ ನೋಡಿ ಶೇರ್ ಮಾಡಿರಿ, ಅದಕ್ಕೆ ಕಾಮೆಂಟ್ ಮಾಡಿರಿ ಅಂತ ಯಾರೂ ಹೇಳಿರಂಗಿಲ್ಲ. ಆದ್ರೆ ಒಂದೇ ಒಂದು ಮಾತು ಕಡೆಯದಾಗಿ ಹೇಳ್ಬೇಕಂದ್ರೆ, ನೀವು ರಾಯರಿಗೆ ಕೆಟ್ಟದಾಗಿ ಮಾತಾಡಕ್ಕೆ ಹೋಗಬೇಡ್ರಿ. ಮತ್ತು ಅವರಿಂದ ಏನಂತಾರೆ, ಶಿಕ್ಷೆ ಅಥವಾ ಶಾಪ ಕೊಟ್ಟೇ ಕೊಡ್ತಾರೆ ರಾಯರು. ಶಾಪಕ್ಕೆ ಯಾವತ್ತೂ ಗುರಿಯಾಗಕ್ಕೆ ಹೋಗಬೇಡ್ರಿ. ದೇವರ ಶಾಪ ಏನು ಎಷ್ಟು ಕೆಟ್ಟದಂತಂದ್ರೆ ಅದನ್ನು ನರಕ, ಅದನ್ನು ಅನುಭವಿಸ್ದವ್ರಿಗೆ ಗೊತ್ತು. ಒಬ್ಬೊಬ್ರ ಜೀವನ ಹೈಫೈಯಾಗಿ ಎಂಜಾಯ್ ಮಾಡ್ತಾರೆ, ಒಬ್ಬೊಬ್ರು ಸಿಕ್ಕಾಪಟ್ಟೆ ಒಂದೊಂದು ಅಗಳನ್ನಕ್ಕೂ ತುತ್ತು ಅನ್ನಕ್ಕೂ ಕಷ್ಟಪಡ್ತಿರ್ತಾರೆ. ಅವ್ರನ್ನ ನೋಡೇ ಉದಾಹರಣೆಗೆ ತಿಳ್ಕೊಂಡು ಜೀವನ ಮಾಡಿರಿ. ಹಂಗಂಥೇಳಿ ಪ್ರತಿ ಸಲ ದೇವ್ರನ್ನ ದೂಷಿಸಕ್ಕೆ ಯಾವತ್ತೂ ಹೋಗಬಾರ್ದು. ದೇವ್ರು ಇಲ್ದಿದ್ರೆ ಈ ಜಗತ್ತಿನ್ಯಾಗ ಏನೂ ಆಗ್ತಾನೇ ಇರಲಿಲ್ಲ. ದೇವ್ರು ಅದಾನಂಥೇಳಿ ಇದೆಲ್ಲ ನಡೆಯಾಕತ್ತೈತಿ. ದೇವ್ರು ಇಲ್ಲತ್ ನಾವು ಯಾವತ್ತೂ ಅನ್ಕೊಳಕ್ಕೆ ಹೋಗಬಾರ್ದು. ಹಂಗಂತ ವಿಡಿಯೋ ಹಾಕೋರಿಗೆ ನೀವು ಈ ಥರ ದೇವರಿಲ್ಲ, ಅವ್ರು ಸುಳ್ಳು ಸುಳ್ಳು ಮಾಡ್ತಾರಂತ ಈ ಥರ ಕಮೆಂಟ್ ಹಾಕೋದು ನಿಜವಾಗ್ಲೂ ತಪ್ಪಾಗತ್ತೆ. ಆದಷ್ಟು ಎಲ್ಲರೂ ರಾಯರ ಭಕ್ತರಾಗಿ ರಾಯರಿಗೆ ಒಂದು ನಮ್ಮ ಸೇವೆಯನ್ನು ಸಲ್ಲಿಸುತ್ತಾ ಕೃತಜ್ಞತೆ ಭಾವದಿಂದ ನಡ್ಕೊಂಡ್ರೆ ಎಲ್ಲ ಥರ ಒಳ್ಳೇದಾಗತ್ತೆ. ಒಳ್ಳೇದಿಂದ ಇರೋಣಂತ ಹೇಳ್ತೇನೆ ನಾನು. ಏನೋ ನಿಮ್ಗೆ ನೋಡಕ್ಕೆ ಅನ್ಸ್ಲಿಕ್ಕೂ ವಿಡಿಯೋ ನೋಡೋದು ಬಿಟ್ಟು ಬಿಡ್ರಿ. ಆದ್ರೆ ರಾಯರ ಕೆಂಗಣ್ಣಿಗೆ ಮಾತ್ರ ಗುರಿ ಆಗಬೇಡ್ರಿ. ತಪ್ಪಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಹಂಗಂಥೇಳಿ ನೀವು ಶಿಕ್ಷೆ ವಿನಾಕಾರಣ ಪಡ್ಕೊಳಕ್ಕೆ ಹೋಗಬೇಡ್ರಿ. ವಿನಾಕಾರಣ ರಾಯರ ಬಗ್ಗೆ ಮಾತಾಡಿ ನೀವು ತಪ್ಪಿಗೆ ಸಿಲ್ಕಕ್ಕೆ ಹೋಗಬೇಡ್ರಿ ಅಂತ ಹೇಳ್ತೇನೆ ನಾನು. ಓಂ ಶ್ರೀ ಗುರು ರಾಘವೇಂದ್ರ ಇಂದ ಕಮೆಂಟ್ ಮಾಡಿರಿ. ಒಳ್ಳೆಯದಾಗಲಿ.